ನಾಡಿನ ಸಮಸ್ತ ಸಮಾಜ ಬಂಧುವರಿಗೆ ಉಗಾದಿದ ಶುಭಾಶಯಗಳು. ಪ್ರಕೃತಿ ಜೊತೆಗೆ ಬದುಕ್ರಿ, ಪ್ರಕೃತಿ ಜೊತೆಗೆ ಬೆಳೆಲ್ರಿ. ಪ್ರಾಕೃತಿಕವಾಗಿ ತಮ್ಮ ಜೀವನ ಹ್ಯಾಗ ಸೂರ್ಯೋದಯ ಆಗ್ತೈತಿ, ಒಂದು ತೇಜ, ಒಂದು ದಿವ್ಯತಾ, ಒಂದು ಭವ್ಯತಾ ಜೊತೆಗೆ ಒಂದು ವೈಭವಪೂರ್ಣ ಕಲಾವಂತ ಸೂರ್ಯ ಜಗತ್ತಿಗೆ ಒಂದು ಪ್ರಕಾಶ ತೋರಿಸುತ್ತದೆ. ಅದೇ ರೀತಿಯಲ್ಲಿ ತಮ್ಮ ಜೀವನ ಸುದ್ದ ಪರಿವಾರಕ್ಕೆ, ಸಮಾಜಕ್ಕೆ, ರಾಷ್ಟ್ರಕ್ಕೆ ಮತ್ತು ಧರ್ಮ ಆತ್ಮಾವಿಗೆ, ಧರ್ಮಕ್ಕೆ ಪ್ರಕಾಶಿಂತವಂತಾಗಲಿ ಅಂತೇಳಿ ಹಾರ್ದಿಕ ಭಾವನೆ ವ್ಯಕ್ತಪಡಿಸ್ತೇವೆ. ಅದರ ಜೊತೆಗೆ 2025ನೇ ಇಸ್ವಿದ ಜಗತ್ತಿಗೆ ಅತಿ ದೊಡ್ಡವಾದಂಥ ಮಹಾಮಹೋತ್ಸವ ಮಹಾಮಸ್ತಕಾಭಿಷೇಕ ಆಗಿತ್ತ. ನ ಭೂತೋ ನ ಭವಿಷ್ಯತಿ ಅಂತ ಒಂದು ಅಲೌಕಿಕ ಸ್ಲೋಗನ್ ಜೊತೆಗೆ ಒಂದು ಸಾರ್ಥಕಪೂರ್ಣ ಕಾರ್ಯಕ್ರಮ ಆಗಿತ್ತೆ ಜೈನ ಸಮಾಜ ಸಲುವಾಗಿ. ಇನ್ನು ಮತ್ತೊಮ್ಮೆ ಇದ್ದಂಥ ನಾಳೆ 31/3/2025 ಮಧ್ಯಾಹ್ನ ಸರಿಯಾಗಿ 2 ಗಂಟೆಗೆ ಒಂದು ದಿವ್ಯ ಭವ್ಯ ಮಹಾಮಸ್ತಕಾಭಿಷೇಕ, ಈ ಶತಮಾನದ ಕೊನೆಯ ಮಸ್ತಕಾಭಿಷೇಕ. ಆಮೇಲೆ 12 ವರ್ಷ ನಂತರ ತಾವು ಅಂಥ ಮಸ್ತಕಾಭಿಷೇಕ ನೋಡಬಹುದು. ಆದ ಕಾರಣ ತಾವು ಮಹಾಮಸ್ತಕಾಭಿಷೇಕ ಸಲುವಾಗಿ ಸಪರಿವಾರ ಕುಟುಂಬ ಹಾರ್ದಿಕ್ ತಮ್ಮೆಲ್ಲರಿಗೆ ಆಮಂತ್ರಣ. ಈ ಮಹಾಮಸ್ತಕಾಭಿಷೇಕ ಗೋವಾ ರಾಜ್ಯದ ಮಾನನೀಯ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರು ಬರ್ತಾ ಇದ್ದಾರೆ, ಅವ್ರಿಗೆ ಸ್ವಾಗತ, ತಮ್ಮೆಲ್ಲರಿಗೆ ಸ್ವಾಗತ. ಅದೇ ರೀತಿ ಲೋಕಲ್ MLA Shri MR Patil ಅವರು ಬರ್ತಾ ಇದ್ದಾರೆ, ಅವ್ರಿಗೆ ಸ್ವಾಗತ. ತಾವೆಲ್ಲರೂ ಬನ್ನಿ, ಈ ಶತಮಾನದ ಅಭಿಷೇಕ ನೋಡಿ ಮುಂದೆ 2037ನೇ ಇಸ್ವಿದಾಗ ಯಾರು ಇರ್ತಾರೋ ಯಾರು ಬಿಡ್ತಾರೋ ಪರ ಈ ಮಹೋತ್ಸವದಲ್ಲಿ ಅಂತಿಮ ತಾವು ಸಾಕ್ಷಿ ಆಗೋಣ ಅಂತ ಹೇಳಿ ಓಂ ನಮಃ.